Kannada ಚಿತ್ರರಂಗದ ಖ್ಯಾತ ನಟ ವಿಜಯ ರಾಘವೇಂದ್ರ ಪತ್ನಿ ಸ್ಪಂದನ ಅವರು ಅಗಲಿ ಹಲವು ತಿಂಗಳುಗಳು ಕಳೆದಿದೆ. ವಿಜಯ ರಾಘವೇಂದ್ರ ತಮ್ಮ ಪತ್ನಿ ಫೋಟೋಗಳನ್ನು ಆಗಾಗ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿ ನೀಡುವ ಕ್ಯಾಪ್ಷನ್ ನೋಡುಗರ ಕಣ್ತುಂಬುವಂತಿದೆ. ನನ್ನ ಪ್ರೀತಿಯ ಬೆಳಕು ಬೆಳಗಲಿ, ಕಳೆದ ಕ್ಷಣಗಳು ನೆನಪಾಗಿ ಬದುಕಲಿ, ಚಿನ್ನ ನಿನ್ನ ನಗು ಒಲವಿನ ಜ್ಯೋತಿಯಾಗಲಿ ಎಂದು ಎಂದು ನಟ ವಿಜಯ ರಾಘವೇಂದ್ರ ತಮ್ಮ ಪತ್ನಿ ಸ್ಪಂದನಾ ರಾಘವೇಂದ್ರ ಅವರ ಸುಂದರವಾದ ಫೋಟೋವೊಂದನ್ನು ಶೇರ್ ಮಾಡಿದ್ದಾರೆ. ಚಿನ್ನ ನೀನೇ ನಮಗೆಲ್ಲ, ನಮ್ಮ ಜೊತೆಯಾಗು ಎಂದು ವಿಜಯ ರಾಘವೇಂದ್ರ ಪತ್ನಿಯ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಸ್ಪಂದನಾ ರಾಘವೇಂದ್ರ ಆಗಸ್ಟ್ ಆರರಂದು ಬ್ಯಾಂಕಾಕ್ನಲ್ಲಿ ಹೃದಯಾಘಾತದಿಂದ ವಿಧಿವಶರಾದರು. ಸ್ಪಂದನಾ ತಮ್ಮ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರ ಜೊತೆ ಬ್ಯಾಂಕಾಕ್ಗೆ ಪ್ರವಾಸಕ್ಕೆ ತೆರಳಿದ್ದರು. ಈ ವೇಳೆ ಸ್ಪಂದನಾ ಅವರಿಗೆ ಏಕಾಏಕಿ ಹೃದಯಾಘಾತವಾಗಿತ್ತು. ಇದರಿಂದ ವಿಜಯ ರಾಘವೇಂದ್ರ ಅವರು ಸಾಕಷ್ಟು ನೋವು ಅನುಭವಿಸಿದ್ದರು. ಮಗ ಶೌರ್ಯನ ಜೊತೆ ನಗುಮುಖ ಹೊತ್ತು ಬದುಕಿದ್ದರು. ಇನ್ನು ಇವರಿಗೆ ತೊಂದರೆ ಆಗಬಾರದೆಂದು ತಮ್ಮ ಶ್ರೀ ಮುರಳಿ ಅವರ ಪತ್ನಿ ಶ್ರೀ ವಿದ್ಯಾ ಪ್ರತಿದಿನ ಇವರಿಗೆ ಬೇಕಾದ ಆಹಾರ ತಯಾರಿಸಿ ಬಡಿಸಿ ಸ್ಪಂದನ ಇಲ್ಲದ ನೋವನ್ನು ನೀಗಿಸಲು ಪ್ರಯತ್ನಿಸಿದ್ದಾರೆ. ಶೌರ್ಯ ನನ್ನ ತಮ್ಮ ಮಗನಷ್ಟೇ ಜೋಪಾನ ಮಾಡಿದ್ದಾರೆ. ಇದೀಗ ವಿಜಯ ರಾಘವೇಂದ್ರ ಅವರಿಗೆ ಕೆಲ ಆಪ್ತರು ಹಾಗೂ ಸ್ನೇಹಿತರು, ಅಭಿಮಾನಿಗಳು ಭವಿಷ್ಯಕ್ಕಾಗಿ ಆದರೂ ಎರಡನೇ ಮದುವೆ ಆಗಿ, ನಿಮಗೂ ಇನ್ನೂ ತುಂಬ ವಯಸ್ಸಿದೆ ಎನ್ನುವ ಮಾತು ಹೇಳುತ್ತಿದ್ದಾರಂತೆ. ಈ ಮಾತು ಕೇಳಿ ವಿಜಯ ರಾಘವೇಂದ್ರ ಅವರು, ಇಲ್ಲ, ನನಗೆ ಸ್ಪಂದನ ಅವರ ನೆನಪುಗಳೇ ಸಾಕು, ಜೀವನ ಪೂರ್ತಿ ಒಂಟಿಯಾಗಿ ಇರುತ್ತೇನೆ, ನಾನೊಬ್ಬನೇ ಮಗನನ್ನ ನೋಡಿಕೊಳ್ಳುತ್ತೇನೆ, ಸ್ಪಂದನ ಜಾಗಕ್ಕೆ ಮತ್ತೊಬ್ಬರನ್ನ ತರಲು ಸಾಧ್ಯವಿಲ್ಲ, ಅದು ಅವಳಿಗಾಗಿ ಮಾತ್ರ ಮೀಸಲು ಎನ್ನುವ ಮಾತು ಹೇಳಿದ್ದಾರಂತೆ. ವಿಜಯ ರಾಘವೇಂದ್ರ ಅವರ ಮಾತು ಕೇಳಿ ಅಭಿಮಾನಿಗಳು ಬೇಸರ ಮಾಡಿಕೊಂಡಿದ್ದಾರೆ. ವಿಜಯ ರಾಘವೇಂದ್ರ ಅವರ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.